ಮೈಸೂರು ಕೊಡಗು ಬಿಜೆಪಿಯ ಲೋಕಸಭಾ ಅಭ್ಯರ್ಥಿಯಾಗಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ ಆಯ್ಕೆಯಾದ ಹಿನ್ನೆಲೆ ಅಪೂರ್ವ ಸ್ನೇಹ ಬಳಗ ವತಿಯಿಂದ ಮೈಸೂರು ಪಾಕ್ ವಿತರಿಸಿ ಸಂಭ್ರಮಿಸಲಾಯಿತು. ನಗರದ ಅರಮನೆಯ ಮುಂಭಾಗ ಮೈಸೂರು ಪಾಕ್ ವಿತರಣೆ ಮಾಡಿ ಯದುವೀರ್ ಹಾಗೂ ಪ್ರಧಾನಿ ನರೇಂದ್ರ ಮೋದಿಗೆ ಜೈಕಾರ ಕೂಗಿ ಸಂಭ್ರಮಿಸಿದ್ರು. ಪ್ರವಾಸಿಗರಿಗೂ ಕೂಡ ಮೈಸೂರು ಪಾಕ್ ವಿತರಿಸಿ ಸಂತಸವನ್ನ ಹಂಚಿಕೊಂಡ್ರು.
ಹಾಕೋಗಿ.
ಬಲ ಭಾರತ್ ಮಾತಾ ಕಿ.
ಯದುವೀರ್ ಶ್ರೀ ಕೃಷ್ಣ ದತ್ತ ಮಹಾರಾಜ್ ಕಿ, ಯದುವೀರ್ ಶ್ರೀ ಕೃಷ್ಣ ದತ್ತ ಮಹಾರಾಜ್ ಕಿ, ಯದುವೀರ್ ಶ್ರೀ ಕೃಷ್ಣ ದತ್ತ ಮಹಾರಾಜ್ ಕಿ.
ಬನ್ನಿ ಮೇಡಮ್, ಬನ್ನಿ, ತಾಳಿ. ಬನ್ನಿ ಅಮ್ಮ. ಮಹಾರಾಜ ಮಗಳ ಸೀಟ್ ಸಿಕ್ಕಿದೆ, ಬನ್ನಿ, ತಾಳಿ ತಾಳಿ.
ಉಪವಾಸ ಇವರೆಲ್ಲ, ಇವ್ರಿಗೆ ಯಾರು ಕೊಡೋದು? ಉಪವಾಸ ಉಪವಾಸ ಇವರೆಲ್ಲ, ಸಾಕು ಉಪವಾಸ.
ಎಲ್ಲ ಮೈಕ ಆಯ್ತಾಯ್ತು. ತಾಳಿ, ನಾವೇ ಕೊಡ್ತೀವಿ.
ನಮ್ಮ ಓಟು ಯಾರಿಗೆ? ಯದುವೀರ್ ಮಹಾರಾಜರಿಗೆ. ಕೊಡಿ ಕೊಡಿ ಗುರುಗಳೇ, ಫಸ್ಟ್ ಕೊಡಿ, ಜನಗಳಿಗೆ ಕೊಡಿ, ಜನಗಳಿಗೆ ಕೊಡಿ ಫಸ್ಟು. ಇವ್ರಿಗೆ ಹಾಕಿ ಪಾಪ, ಇವ್ರಿಗೆ ಸ್ವಲ್ಪ ಕೈ ದೊಡ್ಡದು ಇವ್ರದ್ದು.
ಗಾಡಿ ದೊಡ್ಡದು.